ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಈಗಂತೂ ಬೇಸಿಗೆ ತುಂಬಾ ಇದೆ. ಈ ಹಪ್ಪಳ ಮತ್ತು ಸಂಡಿಗೆಗಳನ್ನ ಮಾಡೋದಕ್ಕಂತೂ ಈ ಬೇಸಿಗೆ ಒಳ್ಳೆ ಟೈಮ್. ಅದರಲ್ಲಂತೂ ಈ ಥರ ಮನೇಲಿ ಮಾಡೋವಂಥ ಗಂಜಿ ಸಂಡಿಗೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ. ಇವತ್ತು ಈ ಗಂಜಿ ಸಂಡಿಗೆನ ನಮ್ಮ ಅಜ್ಜಿ ಕಾಲದಿಂದಲೂ ಹೇಗೆ ಮಾಡ್ಕೊಂಬಂದರು, ಅದರ ರೆಸಿಪಿ ಏನು ಅಂತ ಹೇಳ್ತೀನಿ. ಈ ವಿಡಿಯೋದಲ್ಲಿ ನಾನು ಹೇಳಿರೋ ಹಾಗೆ ಈ ರೆಸಿಪಿನ ನೀವು ಫಾಲೋ ಮಾಡ್ತು ಅಂತ ಹೇಳಿದ್ರೆ ತುಂಬಾ ಟೇಸ್ಟಾಗಿ ಬರುತ್ತೆ ಈ ಸಂಡಿಗೆ. ಬರೀ ಅಕ್ಕಿ ಸಂಡಿಗೆ ಅಲ್ಲ, ಇದ್ರ ಜೊತೆಗೆ ಖಾರದ ಸಂಡಿಗೆ ಅಂತ ಹೇಳಿದ್ರೆ ಸಾಂಬಾರು ಸಂಡಿಗೆ ಅಂತಲೂ ಇದನ್ನು ಹೇಳ್ತಾರೆ. ಇದ್ರ ರೆಸಿಪಿನೂ ಕೂಡ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಿ ಅವರು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇದೇ ಥರ ಇನ್ನೊಂದಷ್ಟು ಹೆಚ್ಚಿನ ವೀಡಿಯೋಗಾಗಿ ಸ್ಕಿಪ್ ಮಾಡದೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಈಗ ನಾನು ಒಂದು ದೊಡ್ಡ ಲೋಟದಲ್ಲಿ ಎರಡು ಲೋಟ ಅಕ್ಕಿನ ತಗೊತಾ ಇದ್ದೀನಿ. ಇದು ನಾವು ದಿನನಿತ್ಯ ದೋಸೆ ಇಡ್ಲಿಗೆ ಬಳಸುವಂತಹ ದಪ್ಪದಾದ ಅಕ್ಕಿ, ರೇಷನ್ ಅಕ್ಕಿ ಅಂತಲೂ ಕೂಡ ಇದನ್ನು ಹೇಳ್ತಾರೆ. ರಾತ್ರಿ ಇಡೀ ನೀರಿನಲ್ಲಿ ನೆಂದಿರುವಂತಹ ಈ ಅಕ್ಕಿಯನ್ನು ಬೆಳಿಗ್ಗೆ ಎದ್ದು ಮಿಕ್ಸಿ ಮಾಡ್ಕೊಬೇಕು. ಇದು ನುಣುಪಾಗಿ ದೋಸೆ ಹಿಟ್ಟಿನ ಹದಕ್ಕೆ ಮಾಡ್ಕೊಬೇಕು. ಇದಾದ ಮೇಲೆ ಇದಕ್ಕೆ ಆರು ಲೋಟ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೀರು ಮತ್ತು ಹಿಟ್ಟು ಚೆನ್ನಾಗಿ ಹೊಂದಿಕೊಳ್ಳುವ ಹಾಗೆ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ತುಂಬಾ ತೆಳುವಾದರೂ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಅದನ್ನು ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ಒಂದು ಪಾತ್ರೆಯಲ್ಲಿ ಆರು ಲೋಟ ನೀರನ್ನು ಕುದಿಯೋದಕ್ಕೆ ಅಂತ ಇಟ್ಟಿದ್ದೀವಿ. ಹೀಗೆ ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಹಾಕಿದ್ರೆ ಯಾವುದು ತಳ ಹಿಡಿಯಲ್ಲ ಮತ್ತು ಸೀದೋಗಲ್ಲ ಅಂತಲೇ ಹೇಳ್ತಾರೆ. ಹೀಗೆ ಇದಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದಾದಮೇಲೆ ಒಂದು ತಂಬಿಗೆಯಷ್ಟು ನೀರನ್ನು ಸ್ವಲ್ಪ ತೆಗೆದಿಟ್ಕೊಬೇಕು. ಬೇಕು ಅಂತ ಹೇಳಿದ್ರೆ ಆಮೇಲೆ ಹಾಕ್ಕೊಳ್ಳೋದಕ್ಕೆ. ಈಗ ನಾವು ಮಿಕ್ಸಿ ಮಾಡ್ಕೊಂಡಿರುವಂತಹ ಆ ಅಕ್ಕಿಯ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹೀಗೆ ನಿಧಾನಕ್ಕೆ ಹಾಕ್ಕೊಂಡು ಒಂದು ಕೈಯಲ್ಲಿ ಹೀಗೆ ತಿರುಗ್ಕೊತಾ ಇರಬೇಕು. ಇದಕ್ಕೆ ಸೌಟ್ ಬಳಸೋದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ಮುದ್ದೆ ಮಾಡುವಂತಹ ಈ ಕೋಲಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ದೋಸೆ ಚಪಾತಿ ತೆಗೆಯುವಂತಹ ಈ ಥರ ಹಲ್ಲೆನ ಇಟ್ಕೊಂಡು ಇದರಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಕುದಿಯೋ ನೀರಿಗೆ ಹಾಕಿದ ತಕ್ಷಣವೇ ಇದು ಬೆಂದ ಹಾಗೆ ಕಾಣುತ್ತೆ, ಆದರೆ ಇನ್ನೂ ಇದು ಚೆನ್ನಾಗಿ ಬೇಯಬೇಕು. ಈ ರೀತಿ ಸೌಟ್ನ ಸಹಾಯದಿಂದ ಮಿಕ್ಸ್ ಮಾಡ್ತಾನೇ ಇರಬೇಕು. ಅದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೊಬೇಕು. ಹೀಗೆ ಮಿಕ್ಸ್ ಮಾಡ್ತಾನೆ ಇದ್ದರೆ ಗಂಟಾಗಲ್ಲ ಮತ್ತು ತಳ ಹಿಡಿಯಲ್ಲ. ತುಂಬಾ ಚೆನ್ನಾಗಿ ಸಂಡಿಗೆಯ ಗಂಜಿ ರೆಡಿಯಾಗುತ್ತೆ.
ಈಗ ಆಲ್ರೆಡಿ ಈ ಥರ ಗುಳ್ಳೆ ಗುಳ್ಳೆ ಥರ ಕುದಿಯೋದಕ್ಕೆ ಬಂದಿದೆ. ಕುದಿಯೋದ್ರ ಜೊತೆ ಜೊತೆಗೆ ಒಂದು ಗಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಈಗಂತೂ ಸಂಡಿಗೆ ಗಂಜಿ ರೆಡಿಯಾಗಿದೆ. ಇದನ್ನು ಮುಚ್ಚಿಟ್ಟು ಬೆಳಿಗ್ಗೆ ಆಗೋ ತನಕ ಕಾದು ಬೆಳಿಗ್ಗೆ ನಿಧಾನವಾಗಿ ಸಂಡಿಗೆಯನ್ನು ಹಾಕಿದ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಆ ಸಂಡಿಗೆನ ಹಾಕಬೇಕಂತ ಹೇಳಿದ್ರೆ ಜೀರಿಗೆ ಮತ್ತು ಎಳ್ಳನ್ನು ಹಾಕಿ ಮಿಕ್ಸ್ ಮಾಡಿ ಹೀಗೆ ನಿಧಾನವಾಗಿ ಒಂದೊಂದು ಪುಟ್ಟ ಪುಟ್ಟ ಉಂಡೆಗಳನ್ನಾಗಿ ಹೀಗೆ ಮಾಡಿ ಸಂಡಿಗೆಯನ್ನು ಇಡಬೇಕು. ಇದು ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಯಾಕಂತ ಹೇಳಿದ್ರೆ ಬಿಸಿಲು ಜಾಸ್ತಿ ಆಗ್ತಾ ಇದ್ದಾಗೇ ಈ ಥರ ಗಟ್ಟಿ ಇರುವಂಥ ಸಂಡಿಗೆ ತೆಳುವಾಗಿ ಬಟ್ಟೆಗೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿ ಇದ್ದರೆ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಅಗ್ಲಕ್ಕೂ ಬರುತ್ತೆ. ತುಂಬ ನೀರಾದರೆ ಅದನ್ನು ಒಣಗಿದ ಮೇಲೆ ಬಿಡಿಸೋದಕ್ಕಂತೂ ಆಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಹೀಗೆ ಉಂಡೆ ಉಂಡೆ ಆಗಿದ್ದರೆ ಬಿಡಿಸೋದಕ್ಕೂ ಈಸಿಯಾಗಿರುತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿದೆ ಈ ಸಂಡಿಗೆ. ಇದಿಷ್ಟು ಬಿಳಿ ಸಂಡಿಗೆ ಆಗಿದೆ. ಇದನ್ನು ವರ್ಷ ಪೂರ್ತಿ ಒಣಗಿಸಿ ಎತ್ತಿಟ್ಟು ಇಟ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಚಳಿಗಾಲದ ತನಕನೂ ಇದು ಇರುತ್ತೆ. ಈಗ ಅದೇ ಅಕ್ಕಿ ಗಂಜಿಯಲ್ಲಿ ಖಾರದ ಸಂಡಿಗೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಒಂದಷ್ಟು ಗಂಜಿಯನ್ನು ತೆಗೆದುಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಮೀಡಿಯಮ್ ಸೈಜ್ನಲ್ಲಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಜೀರಿಗೆ ಮತ್ತು ಎಳ್ಳಿನ ಮಿಶ್ರಣವನ್ನು ಹಾಕ್ಕೊತಾ ಇದ್ದೀನಿ. ಇದಾದ ಮೇಲೆ ಕಡಲೆ ಮತ್ತು ಕಡಲೆ ಬೀಜಗಳನ್ನು ಸ್ವಲ್ಪ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಂಡಿರುವಂತಹ ಮಿಶ್ರಣವನ್ನು ಇದಕ್ಕೆ ಹಾಕ್ಕೊಂಡೆ. ಮಿಕ್ಸಿ ಮಾಡಿಕೊಂಡ್ರೆ ಮಾಡ್ಕೊಬೋದು, ಇಲ್ಲ ಅಂತ ಹೇಳಿದ್ರೆ ಹಾಗೆ ಹಾಗೇ ಎರಡು ಪಾಲಾಗಿ ಮಾಡಿಕೊಂಡು ಹಾಕ್ಕೊಬೋದು. ಇಲ್ಲ ಉಂಡುಂಡೆ ಈ ಥರ ಇರುವಂತಹ ಕಡಲೆನೂ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಕೊಬ್ಬರಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೂ ಗುಂಟೂರು ಮೆಣಸಿನ್ಕಾಯಿ ಒಂದು ಈರುಳ್ಳಿನ ಹಾಕಿ ರುಬ್ಕೊಂಡಿರುವಂತಹ ಈ ಖಾರವನ್ನು ಇದಕ್ಕೆ ಹಾಕಿ ಸ್ವಲ್ಪ ಹೀಗೆ ಮಿಕ್ಸ್ ಮಾಡ್ಕೊಬೇಕು. ಎಲ್ಲವೂ ನೀಟಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೇಕಾದರೆ ಹಾಕ್ಕೊಬಹುದು. ಇದಿಷ್ಟನ್ನು ಹಾಕಿ ಹೀಗೆ ಮಿಕ್ಸ್ ಮಾಡ್ಕೊಂಡು ತಕ್ಷಣವೇ ಬಿಟ್ಟರೆ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ತುಂಬಾ ಹೊತ್ತಾಗೋದ್ರೆ ಈರುಳ್ಳಿಯಲ್ಲಿರುವಂಥ ನೀರಿನಂಶ ತುಂಬಾ ನೀರು ಬಿಟ್ಕೊಂಡು ಹಾಗೆ ಆಗಿಬಿಡುತ್ತೆ. ಈಗ ಖಾರದ ಸಂಡಿಗೆ ರೆಡಿಯಾಗಿದೆ. ಇದಂತೂ ತುಂಬಾ ಟೇಸ್ಟಾಗಿರುತ್ತೆ. ಇದನ್ನು ಹಾಗೇ ತಿನ್ನಬಹುದು. ಇದನ್ನು ಎಣ್ಣೆಗೆ ಹಾಕೋದಕ್ಕಿಂತ ಇದನ್ನು ಹಾಗೆ ತಿಂತಾರೆ. ಎಣ್ಣೆಗೆ ಹಾಕೋದ್ರಿಂದ ಚೆನ್ನಾಗಾಗಲ್ಲ. ಸೊ ಹಾಗೆ ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ. ಇದೊಂದು ರೀತಿ ಡಯಟ್ ಮಾಡೋರ್ಗೆ ಯೂಸ್ ಆಗುತ್ತೆ. ಬಾಯಿ ರುಚಿಗೆ ಹಾಗೆ ಹಾಗೇ ತಿನ್ಕೊಬಹುದು. ಮತ್ತು ಊಟದ ಜೊತೆನೂ ಕೂಡ ನಂಚ್ಕೊಂಡು ಮೊಸರನ್ನದ ಜೊತೆ ತಿಂದರೆ ಇನ್ನೂ ತುಂಬಾ ಟೇಸ್ಟಾಗಿರುತ್ತೆ. ಇದೆಲ್ಲವೂ ಈಗಿನ ರೆಸಿಪಿ ಅಂತೂ ಅಲ್ಲ, ತುಂಬ ಹಿಂದೆಯೇ ಮಾಡ್ಕೊಂಡು ಬಂದಂತಹ ರೆಸಿಪಿ. ಯಾಕಂತ ಹೇಳಿದ್ರೆ ಅವಾಗೆಲ್ಲ ತುಂಬ ಎಣ್ಣೆ ಬಳಸ್ತಾ ಇರಲಿಲ್ಲ. ಸೊ ಇವಾಗ ಎಲ್ಲ ಸಂಡಿಗೆನೂ ಒಣಗಿದೆ. ಇವಾಗ ಬಿಳಿಯ ಈ ಗಂಜಿ ಸಂಡಿಗೆಯನ್ನು ಎಣ್ಣೆಗೆ ಹಾಕೋಣ, ಇದು ಹೇಗಾಗುತ್ತೆ ನೋಡೋಣ. ಅಷ್ಟು ಪುಟ್ಟ ಪುಟ್ಟದಾಗಿ ಹಾಕಿದ್ದಂತಹ ಈ ಸಂಡಿಗೆ ಹೀಗೆ ದೊಡ್ಡದಾಗಿದೆ. ಇನ್ನು ಎಣ್ಣೆಗೆ ಹಾಕಿದ್ರೆ ಅರಳ್ಕೊಂಡೇ ಬಿಡುತ್ತೆ. ಇದಕ್ಕೆ ಏನೂ ಬಳಸಿಲ್ಲ, ಬರೀ ಅಕ್ಕಿ ಮಾತ್ರ ಬಳಸಿರೋದು.
ಯಾವುದೇ ಸೋಡಾ ಏನೂ ಬೆರೆಸಿಲ್ಲ. ಸೊ ಹಾಗೇ ಮಾಡಿರೋದ್ರಿಂದ ಇದು ತುಂಬಾ ಹೆಲ್ದಿಯಾಗಿದೆ ಮತ್ತು ತುಂಬ ಟೇಸ್ಟಾಗಿದೆ. ಬಾಯಿಗಂತೂ ತುಂಬಾ ರುಚಿಯಾಗಿರುತ್ತೆ. ಹೀಗೆ ಮನೇಲಿ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು.